ನಮಸ್ತೆ ಗೆಳೆಯರೇ, ಇವತ್ತು ನನ್ನ ಲಾಗಲ್ಲಿ ಏನಪ್ಪ ವಿಷಯ ಅಂದರೆ, ನನ್ನ ಹತ್ರ ಯಾವ್ಯಾವ ರೀತಿ ಸ್ಯಾರಿಗಳಿದೆ, ತಿರ್ಗಾ ಯಾರು ನನಗೆ ಕೊಟ್ಟಿದ್ದು, ನಾನು ಯಾವ ಫಂಕ್ಷನ್ಸ್ಗೋಸ್ಕರ ಆ ಸ್ಯಾರೀಸ್ನ ತೊಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನ್ನ ಮೊದಲನೇ ಸೀರೆ ಇದು. ಇದಕ್ಕೆ ಮುಂಚೆ ತುಂಬ ಉಟ್ಟಿದ್ದೀನಿ, ಆದರೆ ನನ್ನ ದುಡ್ಡಲ್ಲಿ ನಾನು ತೊಗೊಂಡಿದ್ದ ಸೀರೆ ಅಂದರೆ ಇದೇ ಮೊದಲನೇ ಸೀರೆ. ಇದಕ್ಕೆ ಯಾವ ರೀತಿ ಬ್ಲೌಸ್ ಹೊಲ್ಸಿದ್ದೀನಿ ಅಂತಂದರೆ, ಆವಾಗ ಫುಲ್ ಟ್ರೆಂಡಿಂಗಲ್ಲಿ ನಡೀತಾಯಿತ್ತು, ಇಲ್ಲಿ ಸ್ಲೀವ್ ಹತ್ರ ಈ ರೀತಿಲಿ, ಅದೇ ರೀತಿಲೇ ಬೇಕು ಅಂತ ಹೊಲಿಸಿದ್ದು ನೋಡಿ ಈ ರೀತಿಲಿ. ಇದು ಏನು ಅಷ್ಟು ಗ್ರ್ಯಾಂಡ್ ಇಲ್ಲ, ಸಿಂಪಲ್ಲು. ಈ ಸೀರೆ ಬಂದು ನಮ್ಮ ಅಕ್ಕ ಶ್ರೀಮಂತದಲ್ಲಿ ತೊಗೊಂಡಿದ್ದು, ತುಂಬಾ ಇಷ್ಟ ಆಯಿತು ನನಗೆ. ಉಟ್ಟಾಗ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದರಿಂದ ಇದಿರಲಿ ಅಂತ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಸೀರೆ ಇದು. ನನಗೆ ಬ್ಲೌಸ್ಗಳ ಮೇಲೆಲ್ಲ ತುಂಬ ಇಂಟ್ರೆಸ್ಟು, ಆ ಥರ ಇರಬೇಕು ಈ ಥರ ಇರಬೇಕು ಅಂತ. ಹೊಸ ರೀತಿಲಿ ಯಾವುದೇ ಥರ ಬ್ಲೌಸ್ಗಳು ಬಂದ್ರೂ ನಾನು ಅದನ್ನೆಲ್ಲ ಟ್ರೈ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಕಮ್ಮಿ. ಆವಾಗ ಅಮ್ಮ ಮನೇಲಿದ್ದೆ, ಅಮ್ಮನೇ ಹೊಲ್ದು ಕೊಡ್ತಾಯಿದ್ರು ನನಗೆ. ನೋಡಿ ಇದು ಆವಾಗ ಈ ರೀತಿ ಟ್ರೆಂಡಲ್ಲಿತ್ತು, ಸ್ಲೀವ್ ಆಗಿರ್ಬೋದು, ಮತ್ತು ನೋಡಿ ಈ ರೀತಿ ಅವಾಗೆಲ್ಲ ಫುಲ್ ಟ್ರೆಂಡಲ್ಲಿತ್ತು ಅಲ್ವಾ ಇದು ಬ್ಲೌಸು ಆವಾಗ. ಈ ಸೀರೆ ಬಂದು ನನ್ನ ಎಂಗೇಜ್ಮೆಂಟ್, ಅಂದರೆ ಹುಡುಗಿ ನೋಡ್ಕೊಂಡು ಹೋಗೋಕ್ಕೆ ಅಂತ ಬಂದಾಗ ಹೂ ಮುಡಿಸೋ ಶಾಸ್ತ್ರ ಮಾಡಿ ಸೀರೆ ಕೊಡ್ತಾರಲ್ಲ, ಆ ಟೈಮಲ್ಲಿ ಇದು ನನಗೆ ನಮ್ಮ ಯಜಮಾನ್ರು ಕೊಟ್ಟಂಥ ಸೀರೆ ಇದು. ಇದಕ್ಕೆ ಬ್ಲೌಸು ಅಷ್ಟು ಗ್ರ್ಯಾಂಡಾಗಿ ಏನು ಹೊಲಿಸಿಲ್ಲ, ಸಿಂಪಲಾಗಿ ಹೊಲಿಸಿದ್ದು. ಇದು ಸಹ ಬಟನ್ಸ್ಗಳು ಹಾಕಬೇಕಿತ್ತು, ಹಾಕಿ. ಇದು ನನ್ನ ಫೇವ್ರೇಟ್, ನನ್ನ ಮದುವೆ ಸೀರೆ ಇದು. ಇದು ಬಂದು ಪ್ಯೂರ್ ರೇಷ್ಮೆ ಸೀರೆ, ನನ್ನ ಮದುವೆದು. ಇದಕ್ಕೆ ಬ್ಲೌಸು ನಮ್ಮ ಯಜಮಾನ್ರೇ ಹೊಲಿಸ್ಕೊಟ್ಟಿದ್ದು. ಈ ರೀತಿಲಿ ಹೊಲಿಸಿದ್ದಾರೆ, ಬಟ್ ನಾನೇನು ಹೇಳಲಿಲ್ಲ, ಅವರೇ ಹೊಲಿಸಿ ಕೊಟ್ಟಿರೋದು. ನಡೆಯಲ್ಲ. ನನ್ನ ಮದುವೆ ಸೀರೆ ಒಂದು. ಇದು ನನಗೆ ಮದುವೆ ಸೀರೆ ಅಂತಲೇ ಕೊಟ್ಟಿದ್ದು. ಮದುವೆಲಿ ಎರಡು ಸೀರೆ ಕೊಡಿಸ್ತಾರಲ್ವ, ಅದರಲ್ಲಿ ಇದು ಒಂದು ಕೂಡ. ಬ್ಲೌಸ್ ಯಾವ ರೀತಿಲಿದೆ ಅಂದರೆ, ಸಿಂಪಲ್ ಬ್ಲೌಸು, ಗ್ರ್ಯಾಂಡಾಗೇನಿಲ್ಲ, ನಾರ್ಮಲಾಗಿದೆ ಬಾಕ್ಸ್ ಟೈಪಲ್ಲಿ. ಇದು ಕೂಡ ನಮ್ಮ ಯಜಮಾನ್ರೇ ಹೊಲಿಸ್ಕೊಟ್ಟಿದ್ದು ಬ್ಲೌಸು. ಸ್ವಲ್ಪ ಹಳೆ ಕಾಲದವ್ರು ಹಾಕೊಳ್ಳೋ ಮುದುಕಿ ಥರ ಹೊಲಿಸ್ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿಲಿದೆ. ಬಂದು ನಮ್ಮಮ್ಮ ನನಗೆ ಮೊದಲನೇ ವರ್ಷ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದು, ಮದುವೆಯಾಗಿ ಮೊದಲನೇ ವರ್ಷ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದು ಈ ಸೀರೆ. ಇದ್ರ ಬ್ಲೌಸು ಕೂಡ ಸಿಂಪಲಾಗಿ ಇದೆ, ಇದು ಏನು ಗ್ರ್ಯಾಂಡಾಗಿಲ್ಲ. ಯಾಕಂದರೆ ಆ ಟೈಮಲ್ಲೆಲ್ಲ ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿ ಹೊಲಿಬೇಕಲ್ಲ, ಅದರಿಂದ ಗ್ರ್ಯಾಂಡು ಹೊಲಿಯೋಕ್ಕಾಗಲ್ಲ. ಅದರಿಂದ ಎಲ್ಲ ಸಿಂಪಲ್ಲಾಗೆ ಹೊಲಿದ್ರು ನಮ್ಮಮ್ಮ ಆ ಟೈಮಲ್ಲಿ ಏನೇನು ಬ್ಲೌಸ್ ಇದೆಯೋ ಅದೆಲ್ಲ.
ಇದು ಕೂಡ ನನ್ನ ಶ್ರೀಮಂತದ ಸೀರೆ. ಇದನ್ನು ತೊಗೊಂಡು ಬರೋಕ್ಕೆ ಅಂತ ಹೋಗಿ ಪೂರ್ತಿ ದಿನ ನಾವು
ಮಾರ್ಕೆಟಲ್ಲೇ ಇದ್ವಿ.
ಇದ್ರ ಬ್ಲೌಸು ಈ ರೀತಿಲಿದೆ. ಇದು ಕೂಡ ನನ್ನ ಶ್ರೀಮಂತದ್ದು. ತಾಯಿ ಮನೆಯಿಂದ ಒಂದು ಕೊಡಬೇಕು ಅಂತ ಇರುತ್ತಲ್ಲ, ಆ ಶಾಸ್ತ್ರದಲ್ಲಿ ನಮ್ಮಮ್ಮ ಕೊಟ್ಟಿದ್ದು. ಇದು ಕೂಡ ರೇಷ್ಮೆ ಸೀರೆನೇ. ಇದ್ರದ್ದು ಬ್ಲೌಸ್ ಬಂದಿನೂ
ಈ ರೀತಿಲಿದೆ.
ಬಫ್ ಇಡ್ಸಿದ್ದೀನಿ ಸ್ಲೀವ್ಗೆ. ನನಗೆ ಆಲ್ಮೋಸ್ಟ್ ಬಫ್ ಅಂದರೆ ತುಂಬ ಇಷ್ಟ. ಮೊದಲೆಲ್ಲ ಡ್ರೆಸ್ಗಳಿಗೂ ತುಂಬ ಎಲ್ಲ ಡ್ರೆಸ್ಗಳಿಗೂ ನಾನು ಬಫ್ ಇಡಿಸ್ತಾ ಇದ್ದೆ. ನನಗೆ ಬಫ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಇದು ನಾನು ಮದುವೆ ಆಗಿ ಮೊದಲನೇ ವರ್ಷ ನನ್ನ ಬರ್ತಡೇಗೆ ನಮ್ಮಮ್ಮ ಕೊಡಿಸಿದ ಸೀರೆ. ಬಟ್ ಇದನ್ನು ಕೂಡ ಇವತ್ತರೆಗೂ ಒಂದು ದಿವಸನೂ ಉಟ್ಟಿಲ್ಲ. ಬರ್ತಡೇಗೆ ಉಟ್ಕೋಬೇಕು ಅಂದ್ಕೊಂಡೆ, ಬಟ್ ಅವಾಗ ಉಟ್ಕೋಬೇಕು ಅಂತ ಅನ್ನಿಸ್ಲಿಲ್ಲ, ಸ್ಯಾರಿ ಉಟ್ಕೋಬೇಕು ಅಂತ ಅನ್ನಿಸ್ಲಿಲ್ಲ. Simple blouse. ನಮ್ಮ ಅಕ್ಕ ಅವರ ಮಗನ ನಾಮಕರಣಕ್ಕೆ ನಾನು ಮತ್ತು ಅವಳು ಇಬ್ಬರು ಸೇಮ್ ಟು ಸೇಮ್ ಸ್ಯಾರಿ ತೊಗೊಂಡಿದ್ವಿ. ಬ್ಲೌಸು ಕೂಡ ನಂದು ಅವಳದು ಇಬ್ರದ್ದು ಸೇಮ್ ಟು ಸೇಮೇ ಇದೆ. ನನ್ನ ಬ್ಲೌಸ್ ಈ ರೀತಿಲಿದೆ. ಆ ಟೈಮ್ ನನ್ನ ಮದುವೆ ಮುಂಚೆ ಹೊಲ್ಸಿದ ಬ್ಲೌಸೆಲ್ಲ ಆಲ್ಮೋಸ್ಟು ಈ ಥರ ಡಿಫ್ರೆಂಟಾಗೆ ನಾನು ವೆರೈಟಿ ಮಾಡಿಸಿರ್ತೀನಿ. ನೋಡಿ, ಇದರಲ್ಲೂ ಕೂಡ ಬಫ್ ಇದೆ. ಒಬ್ಬರು ಪರಿಚಯದವ್ರ ಮದುವೆಗೆ ಹೋಗಬೇಕಿತ್ತು. ಆ ಟೈಮಲ್ಲಿ ನಮ್ಮಮ್ಮ ಕೊಡಿಸಿದಂಥ ಸೀರೆ ಇದು. ಇದ್ರದ್ದು ಬ್ಲೌಸು ಇದು ಕೂಡ ಸಿಂಪಲ್ಲೇ, ಇದು ಏನು ವರ್ಕ್ ಇಲ್ಲ. ಯಾಕಂದರೆ ಇದು ಮೊದಲೇ ಗ್ರ್ಯಾಂಡು, ಇದಕ್ಕಿನ್ನೂ ಏನಾನ ವರ್ಕ್ ಮಾಡಿಸಿದ್ರೆ ಹೆವಿ ಗ್ರ್ಯಾಂಡ್ ಆಗುತ್ತೆ ಅಂದ್ಬಿಟ್ಟು ಇದು ಸಾಕು ಇಷ್ಟೇ ಸಿಂಪಲ್ ಅಂತ ಸಿಂಪಲಾಗಿ ಹೊಲ್ಸೋದಂಥ ಸೀರೆ ಇದು. ಈ ಸೀರೆ ಬಂದು ನಮ್ಮ ಅಕ್ಕನ ಮದುವೆಯಲ್ಲಿ ತೊಗೊಂಡಿದ್ದು. ಈ ಡಿಸೈನ್ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು, ಅದರಿಂದ ತೊಗೊಂಡೆ. ಸಿಂಪಲ್ಲಾಗಿದೆ, ಇದು ಏನು ಗ್ರ್ಯಾಂಡ್ ಇಲ್ಲ, ಬರೀ ಸ್ಲೀವ್ ಮಾತ್ರ ಈ ಥರ ಗ್ರ್ಯಾಂಡ್ ಮಾಡಿಸಿದ್ದೀನಿ ಅಷ್ಟೇ. ಬಂದು ಫ್ಯಾನ್ಸಿ ಸ್ಯಾರಿ. ನಮ್ಮ ಅಕ್ಕ ಅವ್ರದ್ದು ಮದುವೆ ಆಗುತ್ತಲ್ಲ, ಆವಾಗ ಎಲ್ಲರ ಮನೇಲಿ ಅಕ್ಕ ತಂಗಿರು ಅಂತ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಬಟ್ಟೆ ಕೊಡಬೇಕಲ್ಲ, ಆ ಟೈಮಲ್ಲಿ ನಮ್ಮ ಭಾವ ನನಗೆ ಅಂತ ತೊಗೊಬಂದು ಕೊಟ್ಟಿದ್ದ ಸೀರೆ ಇದು. ಇದ್ರ ಬ್ಲೌಸ್ ಬಂದು ನೋಡಿ, ಇದು ಸಹ ಅವರೇನು ಹೊಲ್ಸ್ಕೊಟ್ಟಿಲ್ಲ, ನಮ್ಮಮ್ಮನೇ ಹೊಲ್ದಿದ್ದ ಸೀರೆ ಬ್ಲೌಸ್ ಇದು. ಇದು ನನಗೆ ತುಂಬ ಇಷ್ಟ. ಇದು ನಂತೂ ತುಂಬ ಸತಿ ಉಟ್ಕೊಂಡಿದ್ದೀನಿ, ಆದರೂ ಇನ್ನೂ ಹೊಸ ಥರನೇ ಇದೆ. ನಾನು ಸ್ಯಾರೀಸ್ ಎಲ್ಲ ಉಟ್ಕೊಂಡ್ರೆ ತುಂಬ ಹೊತ್ತು ಅದರಲ್ಲೇ ಇರಲ್ಲ, ಬೇಗ ನಾನು ತೆಗೆದ್ಬಿಡ್ತೀನಿ, ಯಾಕಂದರೆ ಸ್ಯಾರೀಸ್ ಹಾಳಾಗ್ಬಿಡುತ್ತೆ. ಮತ್ತು ನಾನು ಸ್ಯಾರೀಸ್ ಎಲ್ಲ ಉಜ್ಜಿ ಎಲ್ಲ ಒಗೆಯೋದೆಲ್ಲ ಮಾಡಲ್ಲ, ಹಂಗೆಲ್ಲ ಮಾಡಿದ್ರೆ ಸ್ಯಾರೀಸ್ ಹಾಳಾಗ್ಬಿಡುತ್ತೆ. ತುಂಬ ಸತಿ ಉಟ್ಟಿದ್ದೀನಿ, ಆದರೂ ನನ್ನ ಫೇವ್ರೇಟ್ ಇದು. ತುಂಬಾ ಚೆನ್ನಾಗಿರುತ್ತೆ ಉಟ್ಕೊಂಡಿದ್ದಾಗ, ಲೈಟ್ ವೆಯ್ಟಾಗೂ ಇರುತ್ತೆ. ಅದ್ರ ಬ್ಲೌಸ್ ಬಂದು ಸಿಂಪಲ್ಲೇ ಅದು.
ಇದು ಕೂಡ ನಾನು ತೊಗೊಂಡಂಥ ಸೀರೆ. ನಾವು ಫ್ರೆಂಡ್ಸು ಒಂದೇ ಥರ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡಂಥ ಸೀರೆ ಇದು. ಇದಕ್ಕೆ ಬ್ಲೌಸ್ ಬಂದು ಬೋಟ್ ನೆಕ್ ಮಾಡಿಸಿದ್ದೀನಿ ನಾನು. ಆ ಟೈಮಲ್ಲಿ ಇದು ಫುಲ್ ಗ್ರ್ಯಾಂಡ್ ಇರುತ್ತಲ್ಲ, ಇದು ಬೋಟ್ ನೆಕ್ ಇಕ್ಕಿದ್ರೇ ಚೆನ್ನಾಗಿರುತ್ತೆ ಅಂತ. ಇದು ಬಂದು ನಮ್ಮ ಅಕ್ಕ ಮೊದಲನೇ ಸತಿ ಮದುವೆಯಾಗಿ ಅವ್ರ ಮನೆಗೆ ಹೋದಾಗ ಕೊಟ್ಟಿದ್ದು. ಇದನ್ನು ಒಂದು ಸತಿನೂ ಉಟ್ಟಿಲ್ಲ ನಾನು, ಇನ್ನೂ ಹೊಸದು ಹಂಗೆ ಇದೆ. ಬ್ಲೌಸು ಸಹ ಹೊಲಿಸಿಲ್ಲ ಇದ್ರದ್ದು. ಮಂತದಲ್ಲಿ ಕೊಟ್ಟಿದ್ದು ನನಗೆ ಅರಿಶಿನ ಕುಂಕುಮಕ್ಕೆ ಅಂತ ಫ್ಯಾನ್ಸಿ ಸ್ಯಾರಿ. ತುಂಬಾ ಚೆನ್ನಾಗಿದೆ ಸೀರೆ. ಇದು ಸಹ ಉಟ್ಟಿಲ್ಲ, ಬ್ಲೌಸು ಕೂಡ ಇನ್ನೂ ಹೊಲಿಸಿಲ್ಲ, ಹೊಲಿಸ್ಬೇಕು ಬ್ಲೌಸು. ತುಂಬಾ ಚೆನ್ನಾಗಿದೆ ಸೀರೆ. ಬಟ್ ನಾನೇನು ಅಂದರೆ ಇದಕ್ಕೆ ಬ್ಲೌಸ್ ಹೊಲ್ಸೋದು ಬೇಡ, ರೆಡಿಮೇಡೇ ತೊಗೊಳ್ಳೋಣ ಅಂತ. ಯಾಕಂದರೆ ಆಲ್ಮೋಸ್ಟ್ ಬ್ಲೌಸು ಕೂಡ ಸೇಮ್ ಕಲರ್ ಇರೋದ್ರಿಂದ ಬ್ಲೌಸ್ ಹೊಲ್ಸೋದು ಬೇಡ, ಬೇರೆ ರೆಡಿಮೇಡೇ. ಇದು ಕೂಡ ಶ್ರೀಮಂತದಲ್ಲಿ ಕೊಟ್ಟಿದ್ದ ಸೀರೆ. ಇದು ಕೂಡ ನನಗೆ ಶ್ರೀಮಂತದಲ್ಲಿ ಕೊಟ್ಟಂಥ ಸೀರೆ ಇದು. ಇನ್ನು ನಾನು ಶ್ರೀಮಂತದಲ್ಲಿ ಕೊಟ್ಟಂಥ ಸೀರೆ ಯಾವುದಕ್ಕೂ ಕೂಡ ನಾನು ಬ್ಲೌಸ್ ಹೊಲಿಸ್ಲಿಲ್ಲ. ಯಾಕಂದರೆ ನಾನು ಶ್ರೀಮಂತ ಮುಗಿಸ್ಕೊಂಡು ಡೈರೆಕ್ಟ್ ಅಮ್ಮ ಮನೆಗೆ ಹೊರಟೋದ್ನಲ್ಲ, ಅದರಿಂದ ಯಾವುದಕ್ಕೂ ಹೊಲಿಸ್ಲಿಲ್ಲ. ಇದು ಕೂಡ ಶ್ರೀಮಂತದ್ದೇ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು, ಚೆನ್ನಾಗೈತೆ. ಮತ್ತು ನನ್ನ ಹತ್ರ ಯೆಲ್ಲೋ ಕಲರ್ ಇಲ್ಲ ಅಂತ ಅಂದ್ಕೊಂಡು ತೊಗೊಂಡೆ. ಇದು ತುಂಬ ಚೆನ್ನಾಗಿದೆ. ಬ್ಲೌಸು ಕೂಡ ಇನ್ನೂ ಹೊಲಿಸ್ಲಿಲ್ಲ. ಇದು ನನ್ನ ಹತ್ರ ತುಂಬ ಸ್ಯಾರೀಸ್ಗಿನ್ನೂ ಬ್ಲೌಸ್ಗಳೇ ಹೊಲಿಸಿಲ್ಲ. ಸೀರೆ ನೋಡಿದ ತಕ್ಷಣ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಇದ್ರ ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ನನಗೆ ತುಂಬ ಇಷ್ಟ ಆಯಿತು. ಅದರಿಂದ ಇದನ್ನು ತೊಗೊಂಡೆ. ಸುಮ್ಮನೆ ತೊಗೊಂಡಿದ್ದಿದ್ದು, ಡಿಸೈನ್ ಇಷ್ಟ ಆಯಿತು ಅಂತ ಸುಮ್ಮನೆ ತೊಗೊಂಡಿದ್ದು. ಏನು ಫಂಕ್ಷನ್ಸ್ ಇಲ್ಲ, ಏನೂ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಇದು ನೋಡೋಕ್ಕೆ, ಅದರಿಂದ ತೊಗೊಂಡೆ. ಬ್ಲೌಸ್ ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ. ನಮ್ಮಮ್ಮ ಯೋಚನೆ ಮಾಡಿ ಇದು ಎಲ್ಲ ಕಲರ್ಸ್ ಇದೆ ಅಂತ ಇಲ್ಲಿ ಕಲರ್ಸ್ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಹೊಲ್ದಿದ್ರು. ಇದು ನಂತೂ ಆಲ್ಮೋಸ್ಟ್ ನಾನು ಒಂದು 5-6 ಸತಿ ಉಟ್ಕೊಂಡಿದ್ದೀನಿ. ಬಟ್ ಬೇಜಾರಂತೂ ಆಗ್ತಾಯಿಲ್ಲ ಇದನ್ನು ಉಟ್ಕೊಳ್ಳೋಕ್ಕೆ. ಸಿಕ್ಕಾಪಟ್ಟೆ ಇಷ್ಟ ಈ ಸೀರೆ ಉಟ್ಕೊಳ್ಳೋದಕ್ಕೆ. ಮತ್ತು ಈ ಸೀರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇದೆಲ್ಲ ನಾರ್ಮಲ್ ಸ್ಯಾರೀಸು, ಮದುವೆ ಆದಾಗ ದಿನ ಉಟ್ಕೊಳ್ಳೋಕ್ಕೆ ಅಂತ ಕೊಡೋದಿದು. ಯಾಕಂದರೆ ಅವಾಗ ಎಲ್ಲರ ಮನೆಗೂ ಹೋಗ್ಬೇಕಾಗತ್ತೆ, ಎಲ್ಲ ಮಾಡಬೇಕಾಗತ್ತಲ್ಲ, ಆವಾಗ ಆ ಟೈಮ್ಗಳಲ್ಲಿ ಕೊಟ್ಟಿದ್ದು. ಇದು ಕೂಡ ಆಲ್ಮೋಸ್ಟ್ ಒಂದು 7-8 ಸೀರೆ ಸಿಂಪಲ್ಲಾಗಿ ಮನೇಲಿ ಉಟ್ಕೊಳ್ಳೋಕ್ಕೆ ಅಂತ ಕೊಟ್ಟಿದ್ದ ಸೀರೆ. ಇದು ಬಂದ್ಬಿಟ್ಟು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರ ಇದು. ಸ್ಯಾರಿ ಅಂದರೆ ತುಂಬ ಇಷ್ಟ ಉಟ್ಕೊಳ್ಳೋಕ್ಕೆ. ಬಟ್ ನಮ್ಮ ಯಜಮಾನ್ರಿಗೆ ಸ್ಯಾರಿ ಅಂದರೆ ಇಷ್ಟ ಇಲ್ಲ. ಅವರು ನಾನು ಸ್ಯಾರಿ ಉಟ್ಕೊಂಡ್ರೆ ಸಾಕು, ಸ್ಯಾರಿ ಬೇಡ ಡ್ರೆಸ್ ಹಾಕು ಡ್ರೆಸ್ ಹಾಕು ಅಂತಾರೆ. ನನ್ನ ಹತ್ರ ಇರೋ ಸ್ಯಾರೀಸ್ ಕಲೆಕ್ಷನ್ ಇನ್ನೂ ಇದೆ, ಬಟ್ ಅದೆಲ್ಲ ಸಿಂಪಲ್ ಸ್ಯಾರೀಸು. ಸೊ ಅದಕ್ಕೆ ನನಗೆ ಇಂಪಾರ್ಟೆಂಟ್ ಯಾವ ಸ್ಯಾರೀಸ್ ಇತ್ತೋ ಆ ಸ್ಯಾರೀಸ್ಗಳನ್ನ ತೋರಿಸಿದ್ದೀನಿ.